ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಳೆ ನಷ್ಟ ಪರಿಹಾರ, ತಾಲೂಕನ್ನ ಬರಪೀಡಿತ ಪ್ರದೇಶವೆಂದು ಘೋಷಣೆ ವಿಚಾರ, ಬಗರ್ ಹುಕುಂ ಸಾಗುವಳಿ ಚೀಟಿ ಹೀಗೆ ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಅಖಂಡ ಕರ್ನಾಟಕ ರೈತ ಸಂಘದಿಂದ ಅಕ್ಟೋಬರ್ ಇಪ್ಪತ್ತೇಳು ಸೋಮವಾರ ಹನ್ನೊಂದು ಮೂವತ್ತಕ್ಕೆ ಚಳ್ಳಕೆರೆ ತಾಲೂಕು ಕಚೇರಿ ಮುಂಭಾಗ ರೈತರ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಹೇಳಿದ್ದಾರೆ. ಇನ್ನು ಈ ಬೃಹತ್ ರೈತರ ಪ್ರತಿಭಟನೆಯಲ್ಲಿ ವಿವಿಧ ರೈತ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಮಹಿಳೆಯರು, ರೈತರು, ನಾಗರಿಕರು, ವರ್ತಕರು, ವಿವಿಧ ವರ್ಗಗಳ ಜನರು ಸೇರಿದಂತೆ ರೈತ ಹೋರಾಟಕ್ಕೆ ಬೆಂಬಲ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ ಕರೆ ನೀಡಿದ್ದಾರೆ.
ವಿರುದ್ಧ ಈ ಪ್ರತಿಭಟನೆಯನ್ನು ಮಾಡಲಿಕ್ಕೆ ತಾವೆಲ್ಲ ಸರ್ಕಾರಗಳನ್ನು ಎಚ್ಚರಿಸಲು ಅನುಕೂಲ ಆಗ್ತದೆ ಅಂತೇಳಿ ಇವತ್ತು ಎಲ್ಲ ನಮ್ಮ ತಾಲೂಕಿನ ಎಲ್ಲ ರೈತ ಬಾಂಧವರು, ತಾಯಂದಿರು, ಎಲ್ಲ ಸಂಘ ಸಂಸ್ಥೆಗಳು ಕೂಡ ಏನು ಈ ದೇಶಕ್ಕೆ ಅನ್ನ ಬೆಳೆದು ಬೆವರು ಸುರಿಸಿ ಅನ್ನ ಬೆಳೆಯುವ ರೈತರಿಗೆ ಸಂಪೂರ್ಣ ಎಲ್ಲರೂ ಕೂಡ ಬೆಂಬಲ ಕೊಡಬೇಕಂತ ನಮ್ಮ ತಾಲೂಕಿನ ನಾಗರಿಕರಿಗೂ, ಹಳ್ಳಿಯ ರೈತರಿಗೂ, ವ್ಯಾಪಾರಿಗಾರಿಗೂ, ಅಂಗಡಿ ಮಾಲೀಕರಿಗೂ ಮತ್ತು ಸಣ್ಣ ಬೀದಿ ಬದಿಯೆಲ್ಲ ಮಾ ವ್ಯಾಪಾರ ಮಾಡ್ತಕ್ಕಂಥ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊಂಡು ತಾವೆಲ್ಲರೂ ಕೂಡ ಈ ರೈತ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ಕೊಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ತಾ ನಾವು ಇಪ್ಪತ್ತೇಳಕ್ಕೆ ಚಳುವಳಿಯನ್ನು ಮಾಡಿಕೊಂಡಿದ್ದೀವಿ. ಅದಕ್ಕೆ ಸಹಕರಿಸಬೇಕೆಂದ್ರೆ ತಮ್ಮಲ್ಲಿ ವಿನಂತಿ.
ಈ ಸರ್ಕಾರ ಸರ್ಕಾರಗಳ ವಿರುದ್ಧ ನಾವು ಈಗಾಗಲೇ ಅನೇಕ ಸ ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಪ್ರತಿಭಟನೆ ಯಾವುದು ಕೂಡ ಫಲಪ್ರದ ಆಗಿಲ್ಲ. ಇತ್ತೀಚೆಗೆ ಜಿಲ್ಲಾಧಿಕಾರಿಗಳ ಮೀಟಿಂಗಲ್ಲೂ ಕೂಡ ನಾವು ವಿವರವಾಗಿ ನಲವತ್ತು ನಿಮಿಷ ನಾವು ಮಾತಾಡಿದ್ದೀವಿ. ಹೂ ಬೆಳೆ, ಶೇಂಗಾ, ಈರುಳ್ಳಿ ಇದಕ್ಕೆ ನಲವತ್ತು ಸಾವಿರ ರೂಪಾಯಿ ಒಂದು ಎಕರೆ ಪರಿಹಾರ ಕೊಡಬೇಕು. ಇನ್ಶೂರೆನ್ಸು ಅದು ಪ್ರತ್ಯೇಕವಾಗಿ ಬರ್ತದೆ, ನೀವು ಕೊಡಬೇಕು ಅಂತ ನಾವು ಡಿ ಸಿ ಅವ್ರನ್ನ ಕೇಳಿದ್ದೀವಿ. ಹತ್ತನೇ ತಾರೀಕು ಪ್ರಬಲವಾಗಿ ಮೀಟಿಂಗ್ ಆಗಿದೆ. ಮೀಟಿಂಗಲ್ಲಿ ನಾನೇ ಕೂಡ ಮಾತಾಡಿದ್ದೀನಿ. ನಾನು ಮಾತಾಡಿರೋದಿಷ್ಟೇ, S D R F, N D R F ಏನು ಕಾನೂನು ಗೈಡ್ಲೈನ್ಸ್ ಇದೆ ರೈತರಿಗೆ ಕೊಡ್ತಕ್ಕಂಥ ಪರಿಹಾರದ ಕ್ರಮಗಳು, ಅದನ್ನು ನಾವು ಒಪ್ಪಲ್ಲ.
ಸರಿ ಇಲ್ಲ.
ಅದೇನಂದ್ರೆ ಹದಿನೇಳು ಸಾವಿರ ಇಪ್ಪತ್ತೈದು ಸಾವಿರ ಅದೇನಕ್ಕೂ ಆಗಲ್ಲ.
ಯಾತಕ್ಕೂ ಬರಲ್ಲ ಅದ್ರಾಗೆ.
ಬೀಜ ಹಾಕೋದಕ್ಕಿಂತ ಮೊದಲು ಕುಂಟೆ ಹೊಡೆಯೋಕ್ಕೂ ಆಗಲ್ಲ.
ಆಗಲ್ಲ, ಆಗಲ್ಲ.
ಅದನ್ನ ಏನು ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳೇ, ನಾವು ಇಪ್ಪತ್ತೇಳನೇ ತಾರೀಕು ಪ್ರತಿಭಟನೆ ಧರಣಿ ಮಾಡ್ತೀವಿ, ನೀವು ಅಲ್ಲಿ ಬರಬೇಕು. ನಾವು ನಿಮ್ಮ ಹತ್ರ ಬರಲ್ಲ, ಕಡಖಂಡಿತವಾಗಿ ಹೇಳ್ತೀವಿ, ನಾವು ನಿಮ್ಮಲ್ಲಿ ಬರಲ್ಲ, ನೀವು ನಮ್ಮ ಹತ್ರ ಬರಬೇಕು.
ಹ್ಮ್. ಎಲ್ಲ
ಎಲ್ಲಿ ತನಕ ಬರಲ್ವೋ ಅಲ್ಲಿ ತನಕ ನಾವು ತಾಲೂಕು ಆಫೀಸ್ ಮುಂದೆ ಜೆಂಡ ಹಾಕಿ ಶಾಮಿಯಾನ ಹಾಕಿ ಅಡುಗೆ ಮಾಡ್ಕೊಂಡು ಅಲ್ಲೇ ಇದ್ಬಿಡ್ತೀವಿ, ನೀವು ಬರ್ಬೇಕು.
ಹ್ಮ್. ಹ್ಮ್.
ಮತ್ತೆ ಮುಂದಿನ ಕ್ರಮ ಅಂತ ಏನಿಲ್ಲ, ನಮ್ಮ ರೈತ ಬೇಡಿಕೆಗಳೇನಿದಾವೆ ಅದನ್ನು ನೀವು ಸರ್ಕಾರಕ್ಕೆ ಶಿಫಾರಸು ಮಾಡಿ ಕಳಿಸ್ಕೊಡಿ. ನಾವು ಕಂದಾಯ ಮಂತ್ರಿಗಳ, ಕೃಷಿ ಮಂತ್ರಿಗಳ, ಮುಖ್ಯಮಂತ್ರಿಗಳ ನಾವೊಂದು ಇನ್ನೂರು ಜನ ಹೋರಾಟಗಾರರು ಹೋಗಿ ಉಪವಾಸ ಮಾಡಿ ರೈತರಿಗಾಗಿರ್ತಕ್ಕಂಥ ಅನ್ಯಾಯ, ನಷ್ಟ ಇವೆರಡೂ ತುಂಬಿಕೊಡಿ ಅಂತ ನಾವಲ್ಲಿ ಮನವಿ ಮಾಡ್ಕೊಂಡು ಮಾಡಿಸ್ತೀವಿ.
ಇದು ಜಿಲ್ಲಾಧಿಕಾರಿಗಳ ಮೀಟಿಂಗಲ್ಲಿ ಅಣ್ಣವರು ಭಾಷಣ ಮಾಡಿದ್ರು, ಅಣ್ಣವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ರೈತರು ಸಾಲಗಾರರಲ್ಲ, ಸರ್ಕಾರ ಹನ್ನೆರಡು ಲಕ್ಷ ಕೋಟಿ ರೈತರಿಗೆ ಕೊಡ್ಬೇಕು, ಅಷ್ಟೊಂದು ನಷ್ಟ ಆಗಿದೆ ಅಂತ ಈರಣ್ಣವರು ಮಾತಾಡಿದ್ರು. ರೆಡ್ಡಿ ಹಳೆಯವರಣ್ಣ ಅವಾಗಲೂ ಕೂಡ ತುಂಬಾ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಕೆಲವು ಸಂಘಟನೆಗಳು ಅವ್ರಿಗೆ ಬೇಕಾದಾಗ ಬೇಕಾದಾಗ ಹೋಗಿ ಜಿಲ್ಲಾಧಿಕಾರಿಗಳ, ಕೃಷಿ ತೋಟಗಾರ ಅಧಿಕಾರಿಗಳು ನೋಡೋ ಪದ್ಧತಿ ಇದೆ. ನಾವು ಈರಣ್ಣವರು ಜೀವಮಾನದಾಗ ದೇವರಾಣೆಗೂ ನಾವು ಹೋಗಲ್ಲ ವೈಯಕ್ತಿಕವಾಗಿ. ಯಾಕೆ ಹೋಗ್ಬೇಕು? ನಿಮ್ಮನ್ನೆಲ್ಲ ಮುಂದಿಟ್ಕೊಂಡು ಹೋಗ್ಬೇಕು ಅಲ್ವಾ? ನಮ್ಮ ಸ್ವಾರ್ಥ ಸಾಧನೆಗಲ್ಲ ರೈತ ಸಂಘ ಇರೋದು, ನಿಮ್ಮೆಲ್ಲರಿಗೋಸ್ಕರ. ಇದನ್ನ ನಾವು ಹೋರಾಟದ ಮೂಲಕ ಕನಿಷ್ಠ ಪರಶುರಾಂಪುರ, ತಳುಕು, ಸಾಣಿಕೆರೆ, ಕಸ್ಬಾ ಹೋಬಳಿ ಒಂದು ಐದು ಸಾವಿರ ಜನ ನಮ್ಮಲ್ಲಿ ತಾವು ಕಾರ್ಮಿಕ ಸಂಘಗಳು ಮತ್ತು ದಲಾಲಿ ಸಂಘಗಳು, ವರ್ತಕರು ಎಲ್ಲರೂ ಕೂಡ ಬರ್ಮಾಡಕ್ಕೆ ನಾವು ಪತ್ರಗಳು ಬರಿತೀವಿ, ಅವ್ರಿಗೂ ವೈಯಕ್ತಿಕವಾಗಿ ಭೇಟಿ ಮಾಡಿ ಅವ್ರನ್ನ ಕರಿತೀವಿ. ಇದನ್ನ ನಾವೆಲ್ಲರೂ ಸೇರಿ ಈ ಸಂಘಟನೆ ಮೂಲಕ, ನಮ್ಮ ಎರಡು ಸಂಘಟನೆ ಮೂಲಕ ಸರ್ಕಾರದ ಪೂರ್ತಿ ಗಮನ ಸೆಳೆಯೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತು.